So ಈ ವಿಡಿಯೋನ ನೀವು ನೋಡ್ಕೊಬೋದು, ನಾನು ಸದ್ಯಕ್ಕೆ ನೋಡಲ್ಲ. ಬೇಕಾದ್ರೆ ಶೋ ನೋಟ್ಸ್ ಅಂತ ನೋಡ್ಬಿಟ್ಟು ಪೇರ್ ಪ್ರೋಗ್ರಾಮಿಂಗ್. ಇದು ಆ್ಯಕ್ಚುಲಿ ಪೇರ್ ಪ್ರೋಗ್ರಾಮಿಂಗ್ ಏನು ಅಂದರೆ, ಒಟ್ಟಿಗೆ ಕುತ್ಕೊಂಡು ಪ್ರೋಗ್ರಾಮಿಂಗ್ ಮಾಡಿದ್ರೆ ನಿಮ್ಮ ಥಿಂಕಿಂಗ್ ಕೆಪಾಸಿಟಿ, ನಿಮ್ಮ ಕಮ್ಯುನಿಕೇಷನ್ ಇಂಪ್ರೂವ್ ಆಗುತ್ತೆ. ಒಬ್ರಿಗೊಬ್ರು ರೆಸ್ಪೆಕ್ಟ್ ಕೊಡೋಕ್ಕೆ ಶುರು ಮಾಡ್ತೀರಾ. ಒಬ್ಬರು ಒಂದು ಥಿಂಕ್ ಮಾಡಿದ್ರೆ ಇನ್ನೊಬ್ರು ಇನ್ನೊಂದು ಥರ ಥಿಂಕ್ ಮಾಡ್ತೀರಾ ಅಂತ ಹೇಳ್ತಾ ಇರೋದು ಅಷ್ಟೇ ಇದರಲ್ಲಿರೋದು. Okay, let's start with next question. So here we need this Angry Bird to go to the pig ಅಲ್ವಾ? ಸೊ ಹಾಗಾಗಿ ಎಷ್ಟು ಬ್ಲಾಕ್ಸ್ ತೊಗೋಬೇಕು? 1, 2, 3. ಸೊ 3 ಬ್ಲಾಕ್ಸ್ ತೊಗೋಬೇಕು. ಸೊ ನಾವು ರಿಪೀಟ್ ಅನ್ನೋದನ್ನು ತಗೊಂಡು ವೆಸ್ಟ್ ಸೈಡಿಗೆ ಹೋಗುವಂಥದ್ದನ್ನು ತೊಗೊಳ್ಳೋಣ. ರನ್ ಮಾಡೋಣ. ಸೊ ಇದನ್ನು ಟ್ರೈ ಮಾಡಿ ಅಂತ ಹೇಳಿದ್ದಾರೆ. ಸೊ ಇದನ್ನು ಟ್ರೈ ಮಾಡೋಕ್ಕೋಸ್ಕರ ನಾವೇನು ಮಾಡ್ತೀವಿ, ಎಷ್ಟು ಸ್ಟೆಪ್ಸ್ ಇದೆ? 1, 2, 3. ಸೊ ರಿಪೀಟ್ ಅನ್ನೋದನ್ನು 3 ಸಲ ಹಾಕೊಂಡು ಯಾವ ಕಡೆ ಹೋಗಬೇಕು? ಸೌತ್ ಕಡೆ ಹೋಗಬೇಕು. ಸೊ ಇದನ್ನು ರನ್ ಮಾಡೋಣ. ಸೊ ಈ ಕಡೆ ಈಗೇನು ಮಾಡಬೇಕು ಅಂದರೆ, ಈ Angry Bird ಈ ಪಿಗ್ಗಿಗೆ ಹೋಗಬೇಕು. ಸೊ ಎಷ್ಟು ಬ್ಲಾಕ್ಸ್ ನಾವು ಸೌತ್ ಬರಬೇಕು? 1, 2, 3. So 3 blocks. So repeat 3 ಟೈಮ್ಸ್ನ add ಮಾಡ್ತೀವಿ. ಸೊ ಸೌತ್ನ ನಾವು ತೊಗೊಬರಬೇಕು. ಅದಾದಮೇಲೆ ಸೌತ್ ಬಂತ, ಈಗ ಈ ಕಡೆ ವೆಸ್ಟ್ ಸೈಡ್ ಹೋಗಬೇಕು. ಸೊ ಒಂದು ವೆಸ್ಟ್ ಸೈಡ್ ಆ್ಯಡ್ ಮಾಡೋಣ. ಸೊ ನಮ್ಮ ಬ್ಲಾಕ್ಸ್ ಎಷ್ಟು ಲೈನ್ಸ್ ಆಫ್ ಬ್ಲಾಕ್ಸಲ್ಲಿ ಕೋಡ್ ಬರ್ದಿದ್ದೀವಿ? 4. ಸೊ ಒಂದಿನ್ನೂ ಉಳಿದಿದೆ ನಮ್ಮ ಹತ್ರ. So let's run. Next continue. So ಇಲ್ಲಿ ಏನಂದಿದ್ದಾರೆ? Move one way then another to get the bird to the pig. ಅಂದರೆ ಇದು ನಾರ್ತ್ ಹೋಗಬೇಕು, ಅದಾದಮೇಲೆ ಈಸ್ಟ್ ಈಸ್ಟ್ ಹೋಗಬೇಕು. So let's do that. North, east and again east. ನಾವು ಯಾಕೆ ಇಲ್ಲಿ ರಿಪೀಟ್ ಬ್ಲಾಕ್ ತೊಗೊಂಡಿಲ್ಲ ಅಂದರೆ, ರಿಪೀಟ್ ಬ್ಲಾಕು ಒಂದು ಆಗುತ್ತೆ, ಇನ್ನೊಂದು ಈಸ್ಟ್ ಆಗುತ್ತೆ. So same number of blocks ಆಗುತ್ತೆ. ಸೊ why to ಬಾದರ್ ಅಂತ ಹೇಳ್ಬಿಟ್ಟು ಇಷ್ಟೇ ತೊಗೊಂಡಿದ್ದೀವಿ. Solve this level and get the bird to the pig. Okay, ಇಲ್ಲಿ ಏನು ಮಾಡಬೇಕು? 1, 2, 3. 3 ಟೈಮ್ಸ್ ನಾವು ಎಲ್ಲಿಗೆ ಹೋಗಬೇಕು? ಈಸ್ಟ್ ಹೋಗಬೇಕು. ಅದಾದಮೇಲೆ ಸೌತ್ ಹೋಗ್ಬೇಕು ನಾವು. So let's run.
ಇಲ್ಲಿ ಕೇಳಿದ್ದಾರೆ ಪಜಲ್ ರೆಡಿ ಆಗಿದೆ. ಸೊ ಚಾಲೆಂಜ್ ಪಜಲ್ ಇದೆ ಇಲ್ಲೊಂದು. Puzzles are the lesson designer to stretch your brain, just do the best that you can. ಅಂದರೆ ಇದು ಸ್ಟ್ರೆಚ್ ಮಾಡುತ್ತೆ, ನಿಮ್ಮ ಬ್ರೈನ್ ಲೆವೆಲ್ ಕೆಪಾಸಿಟಿನ ಇನ್ಕ್ರೀಸ್ ಮಾಡುತ್ತೆ. So I am ready, let's kick on. I am ready. So ಈ ಚಾಲೆಂಜ್ ಬಂದ್ಬಿಟ್ಟು avoid TNT to get bird to the pig. So ಇಲ್ಲಿ ಬಂದ್ಬಿಟ್ಟು TNT ಅಂದರೆ ಈ ಬ್ಲಾಕ್ಸ್ ಆಯಿತಾ, ಈ TNT blocks. So ಈಗ ಏನು ಮಾಡೋಣ ನಾವು, ನಾರ್ತ್ ಫೈವ್ ಸೈಡ್ ಒಂದು ನಾರ್ತ್ ಬ್ಲಾಕ್ ಹಾಕಬೇಕು. ನಮಗೆ ಎಷ್ಟು ಸಲ ಈ ಕಡೆ ಈಸ್ಟ್ ಹೋಗಬೇಕು, 1 2 3. ಸೊ ರಿಪೀಟ್ನ ಯೂಸ್ ಮಾಡಿಕೊಂಡು ಈಸ್ಟ್ನ ಈ ಕಡೆ ಹಾಕ್ಕೊಂಡು ಇನ್ನೊಂದು ಸೌತ್ ಬ್ಲಾಕ್ ಬೇಕು, ಹಾಕೋಣ. ಸೊ ರನ್ ಮಾಡಿ ನೋಡೋಣ ಇವಾಗ. North, east, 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 south. Time for a shorter puzzle. Move one way, then another to get the bird to the pig. Okay, ಈಗ ತುಂಬ ಶಾರ್ಟೆಸ್ಟ್ ಪಜಲ್ ಅಂತ ಹೇಳಿದ್ದಾರೆ. ಹೌದು, ಇದು ತುಂಬ ಶಾರ್ಟೆಸ್ಟ್ ಪಜಲೇ. ಈಸ್ಟಿಗೆ ಹೋಗಬೇಕು, ಅದಾದಮೇಲೆ ಸೌತಿಗೆ ಹೋಗಬೇಕು. East, south. So get the pig ಅಂತ ಹೇಳಿದ್ದಾರೆ. ಸೊ ಎಸ್ ಬ್ಲಾಕ್ಸ್ ಇದೆ, S TNT blocks 1 2 3 4, 4 times. So ಇಲ್ಲಿ ನಂಬರ್ ಚೇಂಜ್ ಮಾಡ್ಬೋದು ನಾವು, ಮುಂಚೆ ಹೇಳ್ದಂಗೆ ಇಲ್ಲಿ ನಂಬರ್ಸ್ 4 ಇಡೋಣ. ಅದಾದಮೇಲೆ east. Let's run. 1 2 3 4. So get the pig any way you can ಅಂತ ಹೇಳಿದರೆ ಇದರಲ್ಲಿ ತುಂಬ ವೇಸ್ ಇದೆ ಮಾಡೋಕ್ಕೋಸ್ಕರ. ನಾವು ಯಾವ್ದಾದ್ರು ಒಂದು ಸಿಂಪಲ್ ವೇನ ತಗೊಳ್ಳೋಣ. So S TNT block use ಮಾಡೋಣ. 1 2 3 4. 4ಗೆ ಕರೆಕ್ಟಾಗಿ ಪಿಗ್ ಇದೆ. ಸೊ ಈ ರಿಪೀಟ್ ಬ್ಲಾಕ್ ತೊಗೊಂಡು ಇದರಲ್ಲಿ 4 ನಂಬರ್ಗೆ ಚೇಂಜ್ ಮಾಡಿಕೊಂಡು ನಾವು ಈಸ್ಟ್ ಬ್ಲಾಕ್ನ ತಗೊಳ್ಳೋಣ. ಅದಾದಮೇಲೆ ಇಲ್ಲಿಗೆ ಬಂದಿರುತ್ತೆ ನಮ್ಮ ಪಿಗ್ಗು. ಸೊ ಇಲ್ಲಾದಮೇಲೆ ಇಲ್ಲಿಂದ 1 2 3 4 4. ಸೊ ಬಟ್ ಇವಾಗ ನಮಗೆ ಡೈರೆಕ್ಷನ್ ಚೇಂಜ್ ಆಗಬೇಕಲ್ವಾ? ಸೊ ಡೈರೆಕ್ಷನ್ ಚೇಂಜ್ ಮಾಡೋದಕ್ಕೆ ನಾವು ನಾರ್ತ್ ತಗೊಳ್ಳೋಣ, ಆಯಿತಾ? So repeat block, again north. So run ಮಾಡಿ ನೋಡೋಣ. 2 3. ಓ, ಆ್ಯಕ್ಚುಲಿ ಇಲ್ಲಿ ಒಂದು ಇನ್ನೊಂದು ಬ್ಲಾಕ್ ಬೇಕು, ಅಂದರೆ 4. ಸೊ ಇವಾಗ ಸ್ಟಾರ್ಟ್ ಮಾಡಿ ರನ್ ಮಾಡೋಣ. It's okay, wrong ಆದರೂ ಪರವಾಗಿಲ್ಲ, you can do it. Yes.